ಗೈಸ್, ಹಾಸ್ಟ್ಲಿಗೆ ಬಂದಿದ್ದೆ, ನಮ್ಮ ರೂಮ್ ಅವ್ರು ಒಬ್ರು ಇರಲಿಲ್ಲ. ಇವಾಗ ನಮ್ಮ ಕೆಳಗಡೆ ರೂಮ್ ಒಬ್ಬ ನಮ್ಮ ದೋಸ್ತವನೇ ಪ್ರಸಾದ್ ಅಂತ, ಅವ್ರ ಬೀಗನೇ ತಗ ಅವ್ರ ಬೀಗ ಹಾಕೊಂಡು ಇವಾಗ ಅವ್ರ ಬೀಗಲ್ಲಿ ಟ್ರೈ ಮಾಡಕ್ ಹೋಯ್ತಿದೀವಿ ಗೈಸ್. ಬರ್ತದ ಬರಲ್ವಾ ಅಂತ ಡೌಟು.
जी चलिए शुरू करते हैं।
ಇದೇ ನೋಡಿ, ಇದೇ ಈ ಕೀನೇ ಬೇರೆ, ಈ ಕೀನೇ ಬೇರೆ, ಈ ಚಿಕ್ಕದು ಬರಲ್ಲ ಕಣ್ಬಿಡ ಮರೆಯ ಪ್ರಸಾದ್, ಬರಲ್ಲ ಕಣ್ಬಿಡೋದು. ಹಂಗನ್ನಂಗಿರ ಒಂದೊಂದು ಕೀಗೆ ಒಂದೊಂದು ಸಪ್ರೇಟು. ಏನೇ ಗಿಮಿಕ್. ಓಯ್ ಗಾಯ್ಸ್, ಬಂದೇ ಬಿಡ್ತು ಗಾಯ್ಸ್. ಯಪ್ಪ
ಅಲ್ಲ,
ಗಾಯ್ಸ್, ಫುಲ್ಲು ಫುಲ್ಲು ಹಂಗೆ ಗಾಬರಿ ಗಾಬರಿಗೆ ಆಶ್ಚರ್ಯ ಆಶ್ಚರ್ಯ ಆಗೋಯ್ತು ಗಾಯ್ಸ್. ಅದೇ ತರ ಒಂದು ಭಯ ಕೂಡ ಇದೆ, ಇವ್ರೇನಾದ್ರು ಎತ್ಕೊಬಿಟ್ರೆ ನಮ್ ರೂಮ್ದು
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ ಮಗ.
ಎತ್ಕೊಳ್ಳಲ್ಲ ತಾನೆ ಪ್ರಸಾದ್ ಏನೇ
ಆ ಥರ ಎಲ್ಲ ಉಂಟಲ್ಲಪ್ಪ ನಾವು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಗೈಸ್?
ಈ ಬ್ಯಾಟ್ ಬಾಲ್ ಬೇಕು ನನಗೆ ಸದ್ಯಕ್ಕೆ. ಬ್ಯಾಟ್
ಆ ಇವನ್ ಬ್ಯಾಟು ಬಾಲು ಬ್ಯಾಟು ಬಾಲು ಇಲ್ಲ ಇಟ್ಟಾನೆ.
ನಾನು ಆಡಿದ್ದು ಬ್ಯಾಟ್ ಬಾಲ್ ಹುಡುಕ್ತಾ ಇದ್ದೆ ನಾನು.
ಗೈಸ್, ಹೋಮ್ ಟೂರು, ನಮ್ಮ ರೂಮ್ ಹೋಮ್ ಟೂರ್ ನೋಡ್ಬಿಡಿ. ಇದೆ ಈ ಹೋಮ್ ಟೂರ್ ಅಂತಾನೆ ತಮ್ಮನೇಲಿ ಹಾಕ್ಬಿಡ್ತೀನಿ. ನಾವಿಲ್ಲಿ ನಾಲ್ಕು ಜನ ಇರೋದು, ತಿರ್ಗಾ ಇಲ್ಲಿ ನಾಲ್ಕು ಜನ, ಟೋಟಲ್ಲು ಎಂಟು ಜನ ಇರೋದು ರೂಮಲ್ಲಿ ನಾವು ಬಂದು. ಇದು ಹೆಂಗೆ ಅಂದರೆ ಗೈಸ್, ಭಾನ್ ಭಾನುವಾರ ಶಿಫ್ಟಿಂಗು, ಒಂದು ವಾರ ಈ ಕಡೆ ನಾಲ್ಕು ಜನ, ಒಂದು ವಾರ ಆ ಕಡೆ ನಾಲ್ಕು ಜನ. ಈ ಥರ.
ಈ ಆಟ ಇಲ್ಲ.
ಇದು ಹಾಲು ಬೇಡ, ಬೀಗ ಬೀಗ ಅಲ್ಲಿ ಮಾಡು ಬಿಡು, ಬೀಗ ಅಲ್ಲಿ ಮಾಡು ಬಿಡಪ್ಪ.
ಬಂದಿರ ಕರೀತೀನಿ ಬರ್ಲಿ.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಗೈಸ್, ಇದು ಹಾಲು. ಒಳಗಡೆ ಒಂದು ಅಲ್ಲೊಂದು ರೂಮ್ ಐತೆ, ತಿರ್ಗಾ ವಿಂಡೋ, ಫ್ಯಾನು. ಫ್ಯಾನು ಏನು ಫ್ಯಾನ್ಗೆ ನಾಬಿಲ್ಲ, ಹಂಗೆ ಕೈಯಲ್ಲೂ ಮಾಡೋಕ್ಕಾಗಲ್ಲ. ಒಂದು ಕಾನ್ಸ್ಟೆಂಟಾಗಿ ಫ್ಯಾನೇನು ವರ್ಕ್ ಐತೆ ಗೈಸ್, ಏನು ಪ್ರಾಬ್ಲಮ್ ಇಲ್ಲ. ವಾಶ್ರೂಮು, ಬಾತ್ರೂಮು ಇದು ಸುಮಾರಾಗೈತೆ, ಚೆನ್ನಾಗಿ ಐತೆ ಗೈಸ್. ಹೀಟ್ರ್ ಕೂಡ ಐತೆ, ನೀವು ನೋಡ್ಬೋದು. ನೆಕ್ಸ್ಟು ಬಟ್ಟೆ ನೋಡಿ ಕಾಲು ಒರ್ಸೋಕ್ಕೆ. ಇದು ನಮ್ಮ ಕಿಚನ್ನು, ಕಿಚನಲ್ಲೆಲ್ಲ ಗೈಸ್ ಇಷ್ಟೇ ನಮ್ಮದು ದಿನನಿತ್ಯ ಕೆಲ್ಸಕ್ಕೆ ಹೋಗೋದು, ಕೆಲ್ಸದಿಂದ ಬರೋದು, ಭಾನುವಾರ ಒಂದಿನ ಎಲ್ಲರೂ ಔಟ್ಸೈಡ್ ಹೋಗೋದು. ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.